Hi friends, good evening ಎಲ್ಲರಿಗೂ. ಇದು ನನ್ನ ಫಸ್ಟ್ ಯೂಟ್ಯೂಬ್ ವಿಡಿಯೋ. ಹೇಗೆ ಬರುತ್ತೆ ಅಂತ ನನಗೆ ಗೊತ್ತಿಲ್ಲ. ಕಂಟೆಂಟ್ಸ್ ಅಂತ ನಾನೇನು ಯೋಚನೆ ಮಾಡಿಲ್ಲ, ಫಸ್ಟ್ ವಿಡಿಯೋ ಅಲ್ವಾ, ಹೇಗಿದ್ದರೂ ಹಾಗೇ ಇರಲಿ ಅಂತ. ಎಷ್ಟು ಇದು ವ್ಲಾಗಲ್ಲ, ಸುಮ್ಮನೆ ವಿಡಿಯೋ ಅಷ್ಟೇ. ಹ್ಞೂ ನಮ್ಮದು ಒಂದು ಹಳ್ಳಿ ಆಯಿತಾ, ಶಿವಮೊಗ್ಗದಲ್ಲಿ, ಶಿವಮೊಗ್ಗ ಡಿಸ್ಟಿಕ್, ಸಾಗರ ತಾಲೂಕು. ಆಲ್ಮೋಸ್ಟ್ ಗೊತ್ತೇ ಇರುತ್ತೆ ಶಿವಮೊಗ್ಗ ಡಿಸ್ಟಿಕ್ ಅಥವಾ ಮಲೆನಾಡಲ್ಲಿ ಹೆಂಗಿರುತ್ತೆ ವಾತಾವರಣ ಅಂತ. ಎಲ್ಲ ಕಡೆ ಇದೇ ಥರ ಗ್ರೀನ್ ಇರುತ್ತೆ. ಅದರಲ್ಲೂ ಮಳೆಗಾಲದಲ್ಲಿ ಅಂದರೆ ಕೇಳಬೇಕಾ, ಹಿಂಗೆ ಇರುತ್ತೆ. ಬಟ್ ಈ ಸರಿ ತುಂಬ ಮಳೆ ಕಡಿಮೆ ಆಗಿದೆ, ಸಾರಿ ಜಾಸ್ತಿ ಆಗಿದೆ. ಹೋದ ಸರಿಗೆ ಮಳೆಗಾಲಕ್ಕೆ ಹೋಲಿಸ್ಕೊಂಡ್ರೆ ಈ ಸರಿ ಜಾಸ್ತಿ ಇದೆ ಅಲ್ವಾ. ಬಟ್ ತುಂಬ ಈ ಸರಿ ತುಂಬ ಸೆಕೆ ಇದ್ದಿದ್ದಕ್ಕಾಗಿ ಮಳೆಗಾಲ ಇಷ್ಟ ಆಗಿದ್ದು ಒಳ್ಳೆಯದೇ ಅಲ್ವಾ, ಎಲ್ಲದಕ್ಕೂ ಒಳ್ಳೆಯದೇ. ಬೆಳೆಗಳಿಗೆ, ಮರಗಳಿಗೆ, ಎಲ್ಲರಿಗೂ, ನಮಗೂ ನಿಮಗೂ ಎಲ್ಲರಿಗೂ, ಪ್ರಾಣಿಗಳಿಗೂ ಪಕ್ಷಿಗಳಿಗೂ ಎಲ್ಲರಿಗೂ. ಆಲ್ಮೋಸ್ಟ್ ಎಲ್ಲ ಕಡೆ ಡ್ಯಾಮ್ಗಳೆಲ್ಲ ತುಂಬಿದ್ದಾವೆ, ಗೇಟೆಲ್ಲ ಓಪನ್ ಮಾಡಿದ್ದಾರೆ, ನಿಮಗೆಲ್ಲ ಗೊತ್ತೇ ಇರುತ್ತೆ. ಏನಂದರೆ ನಾನು ಹೇಳೋಕೆ ಬಂದಿರೋ ವಿಚಾರ ಏನಂದರೆ, ಈ ಬೇಸಿಗೆ ಮಳೆಗಾಲ ಯಾವಾಗಲೂ ಆಗ್ತಾ ಇರುತ್ತೆ ಗೊತ್ತಲ್ವಾ, ಹಾಗೆ. ಆದರೆ ಈ ಸರಿ ಬೇಸಿಗೆ ತುಂಬ ಜಾಸ್ತಿ ಆಗಿದೆ. ಹ್ಞೂ ಅದಕ್ಕೋಸ್ಕರ ನನಗನ್ಸಿದ್ದು, ತುಂಬ ಜನ ಎಲ್ಲ ಏನಂದರೆ, ನಾನು ಇನ್ಸ್ಟಾಗ್ರಾಮ್ ಅಥವಾ ಯೂಟ್ಯೂಬಲ್ಲಿ ನೋಡ್ತಾ ಇರ್ತೀನಿ, ಶಾರ್ಟ್ಸ್ ಎಲ್ಲ ನೋಡ್ತಾ ಇರ್ತೀನಿ. ನನಗನ್ಸಿದ್ದು, ಎಲ್ಲರೂ ನನಗೊಂದು ಸಬ್ಸ್ಕ್ರೈಬ್ ಮಾಡಿ, ನಾವು ನಿಮ್ಮ ಹೆಸರು ಒಂದು ಗಿಡ ನೆಡ್ತೀವಿ, ಅಥವಾ ನಮ್ಮ ಫಾಲೋ ಮಾಡಿ ನಾವು ಗಿಡ ನೆಡ್ತೀವಿ, ಲೈಕ್ ಮಾಡಿ ಫಾಲೋ ಮಾಡಿ ಆ ಥರ ಎಲ್ಲ ಹೇಳ್ತಾರೆ. ಬಟ್ ನನಗನ್ಸಿದ್ದು ಏನಂದರೆ, ಎಲ್ಲರೂ ಗಿಡ ನೆಡಬೇಕು. ಜಸ್ಟ್ ಸಬ್ಸ್ಕ್ರೈಬ್ ಅಥವಾ ಫಾಲೋ ಮಾಡೋದಕ್ಕೆ ಗಿಡ ನೆಡೋ ನೆಡಬೇಕು ಅನ್ನೋದಕ್ಕಿಂತ ಎಲ್ಲದಕ್ಕೂ ನಮಗೆ ಬೇಕು, ಅಥವಾ ನಮ್ಮ ಮುಂದಿನ ಪೀಳಿಗೆಗೆ ಗಿಡಗಳು ಬೇಕು, ಮರಗಳು ಬೇಕು. ನಮ್ಮ ಈ ಈಗ ಇರೋ ಸಿಚುವೇಶನ್ ಇನ್ನೂ ವರ್ಸ್ಟ್ ಆಗುತ್ತೆ ಅಲ್ವಾ. ಅದಕ್ಕೋಸ್ಕರ ಗಿಡಗಳು ಬೇಕು, ಮರಗಳು ಬೇಕು ಅಂತಕ್ಕೋಸ್ಕರ ನಾನು ಹೇಳ್ತಾ ಇರೋದು ಇಷ್ಟೇ. ಆಲ್ಮೋಸ್ಟ್ ಎಲ್ಲರೂ ನಮಗೆ ಬೇಕು ಅಥವಾ ನಮ್ಮ ಮುಂದಿನ ಜನಾಂಗಕ್ಕೆ ಬೇಕು, ನಮ್ಮ ಮುಂದಿನ ಪೀಳಿಗೆಗೆ ಬೇಕು ಅನ್ನೋಕ್ಕೋಸ್ಕರ ಎಲ್ಲರೂ ಗಿಡ ನೆಡಿ. ಹಾಂ, ಎಲ್ಲ ದಿನವೂ ಆಗಲ್ಲ, ಅಟ್ಲೀಸ್ಟ್ ಎವ್ರಿ ಸಂಡೇ ಒಂದೊಂದು ಗಿಡ ನೆಡೋಣ ಎಲ್ಲರೂ, ನಾನು ನೀವು ಎಲ್ಲರೂ ಗಿಡ ನೆಡೋಣ. ಏನಂದರೆ ಜಸ್ಟ್ ಗಿಡ ನೆಡೋದಷ್ಟೇ ಅಲ್ಲ, ಅದಕ್ಕೆ ನೀರು ಹಾಕೋದಾಗಲಿ, ಏನು ಅದು ತುಂಬ ಬೆಳೆಯೋ ತನಕ ಏನು ನೋಡ್ಕೋಬೇಕು ಅಂತೇನಿಲ್ಲ. ಅಟ್ಲೀಸ್ಟ್ ಅದು ಒಂದು ಹಂತದ ಬೆಳೆಯೋವರೆಗೂ ನಾವು ನೋಡಿಕೊಂಡ್ರೆ ಅಷ್ಟರ ನಂತರ ಅವು ನಮ್ಮನ್ನು ನೋಡ್ಕೊತವೆ ಅಲ್ವಾ. ಅದಕ್ಕೋಸ್ಕರ ಈ ವಿಡಿಯೋದ ಮೇಯ್ನ್ ಥೀಮ್ ನಾವು ಗಿಡ ನೆಡಬೇಕು ಅಂತ ಅಷ್ಟೇ, ಜಾಸ್ತಿ ಏನು ಮಾತಾಡಲ್ಲ. ಇದು ಮೇಯ್ನ್ ಥೀಮ್ ಆಗಿರೋದಕ್ಕಾಗಿ, ಮೇಯ್ನ್ ಉದ್ದೇಶ ಆಗಿರೋದಕ್ಕಾಗಿ ಗಿಡ ನೋಡೋಣ ಎಲ್ಲರೂ. ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋಕ್ಕೆ, ಆಯಿತಾ? ನಮ್ಮ ಮಲೆನಾಡು ಹೀಗೆ ಇರಲಿ. ಬಾಯ್.